ನನ್ನೆಲ್ಲ ಪ್ರೀತಿಯ ಕೇಳುಗರಿಗೆ ಇಂದಿನ ಕುಂದಸಿರಿ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತ ಹೇಳ್ತಾ, ಇವತ್ತು ನಮ್ಮೊಟ್ಟಿಗೆ ನಮ್ಮ ಕುಂದಾಪುರದಲ್ಲಿ ಚುಟುಕು ಕವಿ ಅಂತ ಪ್ರಖ್ಯಾತಿಯನ್ನು ಹೊಂದಿದ ಗುರುರಾಜ್ ಉಳ್ಳೂರ್ ಅವರು ನಮ್ಮೊಟ್ಟಿಗಿದ್ರು. ನಮಸ್ಕಾರ ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಿಮಗೂ ಕೂಡ ನಮಸ್ಕಾರ.
ಇವರೊಟ್ಟಿಗೆ ಒಂದಿಷ್ಟು ಮಾತುಕತೆ, ಇವರ ಕವನಗಳ ಬಗ್ಗೆ ಮಾತಾಡುವ, ಹಾಗೆ ಇವ್ರ ಕವನಗಳನ್ನು ಕೇಂಬ ಹೆಂಗ್ ಬರ್ದಿರಂದ್ರೆ ಹೇಳಿ. ಸರ್, ನೀವು ನಮ್ಮ ಕುಂದಾಪುರದಲ್ಲಿ ಚುಟುಕು ಕವಿ ಅಂತಾನೆ ಹೆಸರು ಪಡೆದಿರಿ. ಈಗ ನೀವು ನಿಮ್ಮ ಕವನಗಳನ್ನು ಯಾವಾಗ ಬರೀಲಿಕ್ಕೆ ಶುರು ಮಾಡ್ರಿ ಸರ್?
SSLCಯಿಂದ ಪ್ರಾರಂಭಿಸಿದೆ. ನನಗಂದರೆ ಮೊದಲಿಂದ ಅದೊಂದು ಹಾಬೀಸ್ ಆಗಿತ್ತು. ಅಂದರೆ ನನಗದು ಒಂದು ಸಣ್ಣ ಸಣ್ಣ ಸೆಂಟೆನ್ಸ್ ಅಂತಲ್ಲ, ಆ ಶಬ್ದಗಳನ್ನು ಕಂಡಾಗ ಅದರಲ್ಲಿ ಏನೋ ಅಂದರೆ ದುಂಡಿರಾಜ್ ಅವರಿದ್ರಲ್ಲ, ಅದೇ ಥರ ನನಗೂ ಒಂದು ರೀತಿ ಅವ್ರ ಮಟ್ಟಕ್ಕೆ ಇಲ್ಲದಿದ್ದರು ಅದೊಂಥರ ನನಗೊಂದು ಹಾಬೀಸ್.
ಹಾಂ,
ಅದು ಆ ಪದಗಳ ಜೊತೆ ಆಟ ಆಡೋದಂದರೆ ಒಂಥರ ಖುಷಿ. ಅದು ನನಗೆ ಈಗ ಅಂತಲ್ಲ, ನಾನು ಸಣ್ಣಿಂದಲೇ ಯಕ್ಷಗಾನ ಅದೆಲ್ಲ ನೋಡ್ಕೊಂಡು ಬೆಳೆದವನೇ ಇಲ್ವ, ಆ ರೀತಿ ಇದ್ದಿದ್ದರಿಂದ ಹಾಗಾಯ್ತೇನೋ ನಂಗೆ ಗೊತ್ತಿಲ್ಲ. ಆದರೂ ಅದೊಂದು ನಂಗೊಂದು ಹವ್ಯಾಸ ಅಂತಲೇ ಹೇಳ್ಬೋದು.
ಮೊದಲಿಂದನೇ ಇದ್ದಿತ್ತು ಹಂಗಾರೆ?
ಹೌದು, ಮೊದಲಿಂದ ಇದ್ದಿತ್ತು.
ಮೊದಲ ಹೆಂಗೆ ಪುಸ್ತಕದಲ್ಲಿ ಬರ್ದಿಡ್ತಿದ್ದೀರಾ ಇಲ್ಲ ಪೇಪರಲ್ಲೆಲ್ಲ ಪಬ್ಲಿಷ್ ಮಾಡಿರಿ ಹೆಂಗೆ?
ಇಲ್ಲ ಇಲ್ಲ, ಪೇಪರಲ್ಲಿ ಆ ಥರ ಪಬ್ಲಿಷ್ ಅಂತ ಇಲ್ಲ. ಈಗ ಸಾಮಾಜಿಕ ಜಾಲತಾಣ ಎಲ್ಲ ಬಂದ ಮೇಲೆ ಜಾಸ್ತಿ ಹವ್ಯಾಸ ಆಗಿ ಪ್ರಾರಂಭ ಆಗಿದ್ದದ. ಮೊದಲಿಂದ ಬರೆದಿಟ್ಟಿದ್ದಂತ ಏನೂ ಇಲ್ಲ ನಾನು. ಇದೆ ಈಗ ಸಾಮಾಜಿಕ ಜಾಲತಾಣ ತುಂಬ ಆ್ಯಕ್ಟಿವ್ ಆಗಿದ್ದೀನಿ ಅದರಲ್ಲಿ ಅಷ್ಟೇ.
ಹಾಂ ಸರ್, ನೀವೀಗ ಅಂದರೆ ಮೊದಲು ಬರೆದ ಕವನನ ಯಾವುದ್ರಲ್ಲಿ ಪಬ್ಲಿಷ್ ಮಾಡಿದ್ರಿ ನೀವು?
ಮೊದಲು ಬರೆದಿದ್ದು ಅಂದರೆ ಅದು ಸಾಮಾಜಿಕ ಜಾಲತಾಣದಲ್ಲೇ ಪಬ್ಲಿಷ್ ಮಾಡಿದ್ದು. ನಮ್ಮ ಕುಂದಾಪುರ ಅಂತ ಒಂದು ಬಳಗ ಇದೆ ಫೇಸ್ಬುಕ್ಕಲ್ಲಿ, ಅದರಲ್ಲಿ ಒಂದು 2-2.5 ಲಕ್ಷ ಜನ ಇದ್ದರು.
ಹಾಂ ಹಾಂ
ಅವರೆಲ್ಲ ನನಗೆ ತುಂಬ ಪ್ರೋತ್ಸಾಹ ಕೊಟ್ಟರು.
ಹ್ಞೂ
ಅದರಿಂದಲೇ ಅದೇ ನನಗೆ ಸ್ಫೂರ್ತಿ, ಬರೆಯೋಕ್ಕೆ ಸ್ಫೂರ್ತಿ ಅದು. ರಾಧಾಕೃಷ್ಣ ಶೆಟ್ಟರು ಅದರ ಅಡ್ಮಿನ್ನು, ಅವರೆಲ್ಲ ನಮಗೆ ಸ್ಫೂರ್ತಿ.
ಹಾಂ
ಏನಿದ್ರು ಬರೀ, ನಮ್ಮ ಕುಂದಾಪುರ ಭಾಷೆಯಲ್ಲಿ ಏನಿದ್ರು ಬರೀ ಅಂತ ಹೇಳಿ ತುಂಬ ಪ್ರೋತ್ಸಾಹ ಕೊಟ್ಟರು.
ಹ್ಞೂ
ಅದಕ್ಕೆ ಬರಿತಾ ಇದ್ದೀನಿ.
ನೀವು ಬರೆದ ಮೊದಲ ಕವನ ಯಾವ್ದು ಸರ್? ಅದನ್ನೊಂದು ಸ್ವಲ್ಪ ಹೇಳಕ್ಕ.
ನಾನು ಇದು ತುಂಬ ಇಷ್ಟಪಟ್ಟು ಬರೆದಿದ್ದಿದ್ದು ವಾಸ್ತವ ಅಂತ. ಈಗಿನ ಪರಿಸ್ಥಿತಿ, ಈಗಿನ ವಾತಾವರಣಕ್ಕೆ ತಕ್ಕ ಹಾಗೆ ಜನರು ಹೇಗೆ ಅಂದರೆ ಈಗ ಸ್ಪಂದನೆ ಇಲ್ಲ, ಜನರು ಅದ್ರ ಬಗ್ಗೆ ಕಿವಿಗೊಡೋದು ಕಡಿಮೆ. ತನ್ನೊಳಗೆ ಚಿಂತೆ ಇಪ್ಪದ್ರೊಳಗೆ ಹೊರಗಿನ ವಾತಾವರಣನ ಅಂದರೆ ಗಮನಿಸುವ ಶಕ್ತಿ ಇಲ್ಲ ಮನುಷ್ಯರಿಗೆ.
ಹಾಂ ಹಾಂ
ಆ ಲೆಕ್ಕದಲ್ಲಿ ನಾನು ಆ ನಿಟ್ಟಿನಲ್ಲಿ ಆಗಲೇ ಮೊದಲೇ ಬರೆದಿದ್ದೆ ಇದನ್ನು.
ಹಾಂ
ಚಿಲಿಪಿಲಿಗುಟ್ಟುವ ಮೋಹಕ ದನಿಯ ಕೇಳಿಯೂ ನೀ ಕೇಳದೆ ಹೋದರೆ ಕಿವಿಯಿದ್ದರೂ ನೀನು ಕಿವುಡ, ತಣ್ಣನೆ ಹರಿವ ಜಳಜಳ ಜರಿಯ ನೋಡಿಯೂ ನೀ ನೋಡದೆ ಹೋದರೆ ಕಣ್ಣಿದ್ದರೂ ನೀನು ಕುರುಡ, ನ್ಯಾಯದ ನೆತ್ತಿಯ ಮೇಲೆ ಹೊಡೆಯುವ ಅನ್ಯಾಯವ ಕಂಡೂ ನೀ ಖಂಡಿಸದಿದ್ದರೆ ಬಾಯಿದ್ದರೂ ನೀನು ಮೂಗ, ಬಾಯೆಂದು ಕರೆವ ನಿತ್ಯ ನಿರ್ಮಲ ಸಂಬಂಧವನು ಆಲಂಗಿಸದಿದ್ದರೆ ಹೃದಯ ಇದ್ದೂ ನೀನು ಹೃದಯಹೀನ, ಕೈ ಕಾಲುಗಳಿದ್ದೂ ದುಡಿದು ತಿನ್ನದೆ ಹೋದರೆ ಗತಿಯಿದ್ದೂ ನೀನು ನಿರ್ಗತಿಕ. ಇದೇ ನಾನು ಪ್ರಥಮವಾಗಿ ಬರೆದು ಇಷ್ಟಪಟ್ಟು ಬರೆದಿದ್ದು.
ಲೈಕ್ ಆಯ್ತು ಸರ್ ಬರೋದು. ನೀವು ಬರೋದು ಒಂದೊಂದು ಮಾತು ಮಾತ್ರ ಸತ್ಯ. ಈಗ ಎಲ್ಲ ಇಪ್ಪುದು ಹಾಗೆ, ನಡೀತಿಪ್ಪುದು ಹಾಗೆ.
ಅಂದರೆ ಜನರು ತಮ್ಮ ಒತ್ತಡದ ಜೀವನದ ನಡುವೆ ಹೊರಗಡೆ ಪ್ರಪಂಚವನ್ನು ಒಳ್ಳೊಳ್ಳೆ ವಿಷಯಗಳನ್ನು ತಗೊಳ್ಳುವ ಶಕ್ತಿನೇ ಇಲ್ಲ ಮನುಷ್ಯರಿತ್ತಲೇ ಕಳ್ಕೊಳ್ತಾ ಇದ್ರ ಲೆಕ್ಕದಲ್ಲಿ ಅದನ್ನು ಬರೆದೆ.
ಸರ್, ಇನ್ನೊಂದು ಕವಿತೆನ ಹೇಳ್ಬೋದಾ ನೀವು ಬರದ್ದು?
ಈಗ ಆಧುನಿಕ ಜಗತ್ತು ಅಂತ ಬರೆದಿದ್ದೆ.
ಹಾಂ.
ಆಧುನಿಕ ಜಗತ್ತು ಅಂದರೆ ಈಗ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇದೆ ಅಲ್ವಾ, ಅದಕ್ಕೆ ಆಧುನಿಕ ಜಗತ್ತು ಶೀರ್ಷಿಕೆ.
ಹಾಂ. ಹ್ಞೂ.
ಇದ್ದಾಗ ಯಾವ ಸಂಬಂಧಕ್ಕೂ ಕಾಣಿಸಲಿಲ್ಲ ಸೊರಗಿದ ಮುಖ, ಕಳೆಗುಂದಿದ ಆ ಕಣ್ಣ ಕಾಂತಿ.
ಹಾಂ.
ಇದ್ದಾಗ ಯಾವ ಸಂಬಂಧಕ್ಕೂ ಕಾಣಿಸಲಿಲ್ಲ ಸೊರಗಿದ ಮುಖ, ಕಳೆಗುಂದಿದ ಆ ಕಣ್ಣ ಕಾಂತಿ. ಸತ್ತಾಗ ಪ್ರತಿಯೊಬ್ಬರ ಸ್ಟೇಟಸ್ನಲ್ಲೂ ರಾರಾಜಿಸಿತು ಚಂದದ ಫೋಟೋ, ಜೊತೆಗೆ ಅಡಿಬರಹ ಓಂ ಶಾಂತಿ.
ಆರು ನೀವು ಬರದ್ ಮಾತ್ರ ಕೇಂತಿದ್ರೆ ಮತ್ತು ಕೇಂತ ಐಕಂಬಮ್ಮಂಗೆ ಹತ್ಗಾಣಿ.
ಧನ್ಯವಾದಗಳು.
ನಿಮಗೆ ಈ ಕವನಗಳನ್ನು ಬರೀಲಿಕ್ಕೆ ಸ್ಫೂರ್ತಿ ಯಾರು ಸರ್? ನಾನು ಕವನಗಳನ್ನು ಬರಿಬಹುದು, ನೀನು ಬರೀಲಕ್ಕ ಹೇಳಿ ನಿಮಗೆ ಪ್ರೋತ್ಸಾಹ ನೀಡಿದವರು ಯಾರು?
ಇದು ಅಂದರೆ ನನ್ನ ದೊಡ್ಡಮ್ಮನ ಮಗ ಗುಂಡೂರಾಯ ಉಳ್ಳೂರು ಅಂತಿದ್ದ.
ಹಾಂ.
ಅವನೇ ನನಗೆ ಈ ನಮ್ಮ ಕುಂದಾಪುರ ಗ್ರೂಪ್ನೆಲ್ಲ ಸಜೆಸ್ಟ್ ಮಾಡಿದ್ದ, ಇದರಲ್ಲಿ ಬರೀ ಒಳ್ಳೆ ಪ್ರೋತ್ಸಾಹ ಇತ್ತು ಹಾಗೆ ಅಂತ ಹೇಳಿ ಸ್ವಲ್ಪ ಇದು ಮಾಡಿದ.
ಹ್ಞೂ.
ಹಾಗೆ ಹೇಳಿದರೆ ನಾನು ಸಣ್ಣವನಿರುವಾಗ ನಮ್ಮ ಮಾವ ಮಂಜುನಾಥ್ ಅಂತ ಒಬ್ಬರಿದ್ದರು ಸಾಗರದಲ್ಲಿರುವವರು.
ಹಾಂ.
ಅವರು ನನಗೆ ಮಹಾಭಾರತ, ರಾಮಾಯಣ ಇದ್ರ ಕಥೆ ಎಲ್ಲ ತುಂಬ ಚೆನ್ನಾಗಿ ಹೇಳ್ತಾರೆ. ಈಗಲಾದರೆ ಗೂಗಲ್ ಅದರಲ್ಲೆಲ್ಲ ಸರ್ಚ್ ಮಾಡಿ ಹೇಳ್ಬೋದು. ಆ ಕಾಲದಲ್ಲಿ ಅವರಿಗೆಲ್ಲ ಮಾಹಿತಿ ಗೊತ್ತಿತ್ತು.
ಹ್ಞೂ.
ನಮ್ಮಲ್ಲಿರೋ ಗೊಂದಲನೆಲ್ಲ ಅವ್ರ ಹತ್ರ ಕೇತಿತ್ತಲ್ಲ, ಆಗಳಿಕೆ ಅವ್ರು ಹೇಳ್ತಾಯಿದ್ರು.
ಹಾಂ.
ನಂಗೆ ಆಗಳಿಕೆ ಒಂದು 5ನೇ ಕ್ಲಾಸ್ ಟೈಮಲ್ಲೇ ಬಲರಾಮನ ಹೆಂಡ್ತಿಯರಂದೇಳಿ ಅವ್ರ ಹತ್ರ ಇದ್ದಿತ್ತು.
ಹಾಂ.
ಅವ್ರು ಆವಾಗಲೇ ಹೇಳ್ತಾಯಿದ್ರು, ರೇವತಿ ಅಂತ ಮುದುಕಿನ ಮದುವೆಯಾಗಿದ್ದವನು, ಮುದುಕಿ ಅಂದರೆ ವಯಸ್ಸು ಮುದುಕಿ ಗಂಡ ಅಂತ ಹೇಳ್ತಾರೆ ಅವ್ರು ಅಂದೇಳಿ ಎಲ್ಲ ಹೇಳ್ತಾಯಿದ್ರು ಬಲರಾಮನಿಗೆ.
ಹಾಂ. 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 ಹಾಂ.
ಆ ಥರದೆಲ್ಲ ಗೊಂದಲ ಸಣ್ಣ ಸಣ್ಣ ಎಲ್ಲ ಪ್ರತಿಯೊಂದಕ್ಕೂ ಉತ್ತರ ಕೊಟ್ಟಿದ್ರು ಅವರು. ಅದೆಲ್ಲ ನೆನಪಿತ್ತು, ಅದೇ ಎಲ್ಲ ಸ್ಫೂರ್ತಿ.
ಹ್ಞೂ.
ಸಣ್ಣಿಂದ ಬೆಳೆದ ವಾತಾವರಣನೇ ನನಗೆ ಕಾರಣ.
ಮನೆಗೆ ಹಂಗಾರೆ ಒಳ್ಳೆ ಸಪೋರ್ಟ್ ಇತ್ತು.
ಆ ಮನೆಯಲ್ಲಿ ಇದೆ, ಸಪೋರ್ಟ್ ಇದೆ ಅಂತ.
ನೀವೀಗ ಒಂದೊಂದು ಕವನಗಳನ್ನು ಬರ್ದಲ್ಲೇ ಮನೆಯವರು ನಿಮಗೆ ಹೆಂಗೆ ರೆಸ್ಪಾನ್ಸ್ ಮಾಡಿದ್ರು?
ಇಲ್ಲ, ಮನೆಯವ್ರಿಗೆ ನಾನು ಹೇಳೋದು ಕಡಿಮೆ. ಅಂದರೆ ಮನೆಯವರಂದರೆ ಅವ್ರವ್ರ ಇದರಲ್ಲಿ ಒತ್ತಡದಾಗೆ ಇರ್ತಾರೆ ಇಲ್ಲಿ, ಅದಕ್ಕೆ ನಾನು ಹೇಳೋದು ಕಡಿಮೆ.
ಹಾಂ.
ಅಂದರೆ ನಾನು ಈ ಸಾಮಾಜಿಕ ಜಾಲತಾಣದಲ್ಲೇ ನಾನು ಹಾಕೋದು ಜಾಸ್ತಿ, ಅದರಲ್ಲೇ ಗೊತ್ತಾಗ್ತಿತ್ತು ನಮ್ಮ ಕುಟುಂಬದವರು ಅವರು ಇವರು ಅಂತ ಹೇಳಿ ಎಲ್ಲರೂ ಹೆಚ್ಚಿನವರು ಫ್ರೆಂಡ್ಸು, ಶಾಲಾ ಫ್ರೆಂಡ್ಸು ಎಲ್ಲರೂ ಹೆಚ್ಚಿನವರು ನನಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ರು.
ಹಾಂ. ನಿಮಗೆ ಕವಿಗೋಷ್ಠಿ ಅಂತ ಕಾರ್ಯಕ್ರಮಗಳಲ್ಲಿ ಯಾವತ್ತಾರು ಆಹ್ವಾನ ಮಾಡಿರ ಸರ್ ನಿಮ್ಮನ್ನು?
ಮನು ಹಂದಾಡಿಯವರು ನನ್ನನ್ನು ತುಂಬ ತುಂಬ ಸಲ ಕರೆದಿದ್ದರು.
ಹಾಂ.
ಒಂದು ಕವಿಗೋಷ್ಠಿ ಅಲ್ಲಿ ಭಾಗವಹಿಸಿ ಸ್ವಲ್ಪ ಬೆಳಕಿಗೆ ಬನ್ನಿ, ಅಲ್ಲ ಮರಕ್ಕೆ ನೇತಾಕೋದಕ್ಕೆ ಒಕ್ಕಿ ಥರ ಒಂದೇ ಬದಿಗೆ ಐಕಣ್ಬೇಡಿ, ಅತ್ತ ಯಾರು ಬೆಳಕಿಗೆ ಬಪ್ಪ ಕಾಣಿ ಅಂದೇಳಿ ಹೇಳಿ ಬೈತಿದ್ದಿದ್ರು.
ಹಾಂ.
ಬೈತಿರೋ ಅಂದರೆ ಪಾಪ ಅವ್ರು ನಮ್ಮ ಗುರು ಸಮಾನರು, ಸರಿಯಾಗಿ ಹೇಳಿ ಹೇಳ್ತಾಯಿದ್ರು, ಸ್ವಲ್ಪ ಬೆಳಕಿಗೆ ಬನ್ನಿ ಅಂತ ಹೇಳ್ತಾಯಿದ್ರು.
ಹಾಂ. ಹ್ಞೂ. ನೀವು ಯಾಕೆ ಸರ್ ಯಾವತ್ತೂ ಆಸಕ್ತಿ ತೋರಿಸ್ಲಿಲ್ಲ ಅಲ್ಲಿಗೆಲ್ಲ ಹೋಪಕ್ಕೆ?
ಅಂದರೆ ಅವಕಾಶ ಸಿಕ್ಕಿದ್ರು ಅಂದರೆ ನನಗೆ ಕೆಲಸದ ಒತ್ತಡ, ಅಂದರೆ ಹೊಟ್ಟೆಪಾಡು ಅಂತ ಇರುತ್ತಲ್ಲ, ಅದಕ್ಕೋಸ್ಕರ ಹೋಪಕಾಯಿಲ್ಲ, ಅದಕ್ಕೆ ಮುಂದುವರಿಗೆ ಹೋಗಲಿಲ್ಲ.
ಹ್ಞೂ.
ನನಗಂದರೆ ಪ್ರವೃತ್ತಿಯಾಗಿ ತಗೊಳ್ಳಿಲ್ಲ ನಾನು. ಪ್ರವೃತ್ತಿಯಾಗಿ ತಗೊಂಡಿದ್ರೆ ನನಗೆ ಇದೊಂದು ಹವ್ಯಾಸ ಅಂತ ಇಟ್ಕೊಂಡಿದ್ದೆ ಅಷ್ಟೇ.
ಹಾಂ.
ವೃತ್ತಿಯೇ ನಂದು ಲಾಂಡ್ರಿ ಇದೆ ನಂದು, ಮತ್ತು ಅದೇ ವೃತ್ತಿಯಾಗಿರುವಾಗ ನಮಗೆ ದುಡಿಮೆನೇ ಮುಖ್ಯ ಆಗಿರುತ್ತಲ್ಲ, ಅದಕ್ಕೆ ಹೋಗೋಕ್ಕಾಗಲಿಲ್ಲ.
ಹ್ಞೂ. ಹ್ಞೂ. ನೀವು ಹೇಗಳಾದ್ರು ಬೇಜಾರು ಮಾಡ್ಕೊಂಡಿರ ನಂಗೆ ಅಲ್ಲಿಗೆ ಹಾಪ್ ಕಾಯ್ಲಿಲ್ಲ ಅಂದಳಿ?
ಇಷ್ಟರೊಳಗೆ ಇಲ್ಲ ನನಗಂದರೆ ಇವರು ಬೀಚಿಯವರು ಹೇಳಿದಾಗೆ ನಿನ್ನಂತೆ ನೀನಿರು, ನಿನ್ನ ನೀ ಅರಿ ಮೊದಲು, ಚೆನ್ನೆಂದು ದೊಡ್ಡವರ ಅನುಕರಿಸಬೇಡ, ಏನಾಯಿತು ಮರಿಕತ್ತೆ ಚೆಲುವಿತ್ತು ಮುದ್ದಿತ್ತು, ತನ್ನಪ್ಪನಂತಾಗಿ ಹಾಳಾಗಿ ಹೋಯಿತು ಅನ್ನೇಳಿ ಹೇಳ್ದಂಗೆ ನಾನು ನನ್ನ ಪಾಡಿಗೆ ನಾನಿದ್ದದ್ದೇ ಹೆಚ್ಚು.
ಹ್ಮ್ ಹ್ಮ್ ಮುಂದಿಕರು ಹಾಪು ಆಲೋಚನೆ ಇತ್ತು ಅಲ್ಲಿಗಲ್ಲ.
ಹೌದು, ಇನ್ನು ಒಂದ್ಸರಿ ಆದರೂ ಭಾಗವಹಿಸ್ಬೇಕಂತ ಆಸಕ್ತಿ ಇತ್ತು ಅದ್ರ ಮೇಲೆ ನೋಡ್ಬೇಕು ಮೇಡಮ್.
ಹಾಂ, ನೀವು ಅಷ್ಟಪ್ಪಲ್ಲ ಕವನ ಬರ್ದಿರಲ್ಲ ಸರ್, ನೀವು ಜಾಸ್ತಿ ಯಾವುದ್ರ ಬಗ್ಗೆ ಕವನ ಬರ್ದಿರಿ?
ನಾನು ಪ್ರಸ್ತುತ ಅಂದರೆ ಪರಿಸ್ಥಿತಿ ಬಗ್ಗೆ ಜಾಸ್ತಿ ಬರೆದಿದ್ದೆ. ಅಂದರೆ ನನಗೆ ಪ್ರಸ್ತುತ ವಾತಾವರಣ ಅಂದರೆ ಕುಟುಂಬ ವ್ಯವಸ್ಥೆ ಆ ಥರದ ಬಗ್ಗೆ ಎಲ್ಲ ಜಾಸ್ತಿ ಬರೆದಿದ್ದು.
ಹಾಂ
ಅಂದರೆ ಸ್ವಲ್ಪ ಕಿಚಾಯಿಸಿ ಬರೆದಿದ್ದು ಜಾಸ್ತಿ ಇತ್ತು, ಕಾಲು ಎಳೆಯೋದು ಅಂತ ಹೇಳ್ತಾರಲ್ಲ ಆ ಥರ ಬರೆದು ಇತ್ತು.
ಹಾಂ ಹಾಂ ಹಾಂ
ಮತ್ತು ಎಲ್ಲದ್ರ ಬಗ್ಗೆ ಪ್ರತಿಯೊಂದು ವಿಷಯದಲ್ಲೂ ಬರೆದಿದೆ. ಅದರಲ್ಲೊಂದು ಮೆಸೇಜ್ ಇತ್ತಂತ ನನಗೆ ಗೊತ್ತಿಲ್ಲ, ಜನರು ಹೇಳ್ತಾಯಿದ್ರು ಪ್ರತಿಯೊಂದರಲ್ಲೂ ನಿಮ್ಮದು ಒಂದು ಮೆಸೇಜ್ ಇರುತ್ತೆ ಅಂದೇಳಿ ಹೇಳ್ತಾಯಿದ್ರು.
ಹ್ಞೂ
ಆ 1000 ಅಕ್ಷರದಲ್ಲಿ ಹೇಳೋದು ನೀವು 2 ಸಾಲಲ್ಲಿ ಹೇಳ್ತೀರಿ ಅಂತ ಹೇಳಿ ಹೇಳ್ತಾಯಿದ್ರು. ಅದೇ ಎಲ್ಲ ನನಗೆ ಸ್ವಲ್ಪ ಪ್ರೋತ್ಸಾಹ.
ಒಂದೆರಡು ಕವನಗಳನ್ನ ಈಗ ಹೇಳಕ್ಕ ಸರ್?
ಅಡ್ಡಿಲ್ಲ, ಖಂಡಿತ. ಲೋಕರೂಢಿ, ಅಲ್ಲೆಲ್ಲೋ ಸಾವಂತೆ ನೋವಂತೆ ಬಿಡು ಅವೆಲ್ಲ ಸಾಮಾನ್ಯ ವಿಷಯವೆಂದು. ಅಲ್ಲೆಲ್ಲೋ ಸಾವಂತೆ ನೋವಂತೆ ಬಿಡು ಅವೆಲ್ಲ ಸಾಮಾನ್ಯ ವಿಷಯವೆಂದು. ನಮ್ಮ ಬಳಿ ಬಂದಾಗಲೇ ಅರಿವಾಗುವುದಲ್ಲವೇ ಅದೆಂತಹ ಕಹಿ ಕಷಾಯವೆಂದು.
ಯಾರಿಗೆ ಅಂತಾರೆ ನಮ್ಗೆ ಅಂತೇಳಿ ಕೂಕಂಬ, ನಮ್ಮ ಬುಡಕ್ ಬಂದ್ರ ಮೇಲೆ ಅಯ್ಯೋ ಅಂಬುದು.
ಅಂದಳಿ ಹೌದು, ಅಂದಳಿ ಹೌದು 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 ಹಾಗಿರ್ತಾರಲ್ಲ ಜನರ. ಓ ಅಲ್ಲ ಒಂದು ಆ್ಯಕ್ಸಿಡೆಂಟ್ ಅಂತ ಬಿಡ ಎಷ್ಟು ಜನ ಹೊರ ಹಾಂಗಳಿಕೆ ಎಂಬುದೇ ಜಾಸ್ತಿ ಅಲ್ಲ ಈಗಳಿನಿದ್ರಲ್ಲ.
ಹ್ಞೂ
ಕಿವಿ ಬೀಣ್ಮೇನೂ ಹೈಕಂತಿಲ್ಲ ಹೆಚ್ಚಿನವರು, ಅಂದ್ರೆ ಅದು ಮಾಮೂಲಿ ಆಗಿಬಿಟ್ಟಿತ್ತಲ್ಲ ಈಗಿನ ಪ್ರಪಂಚದಲ್ಲ.
ಹೌದೌದು. ಹ್ಞೂ
ಇನ್ನೊಂದು ನನ್ನ ಶುದ್ಧ ಕುಂದಾಪುರ ಕನ್ನಡದಾಗ ಒಂದು ಬರೆದಿದ್ದೆ. ನನ್ನ ಇಷ್ಟದ ಭಾಷೆಯಲ್ಲ, ಅಬ್ಬಿ ಭಾಷೆ ಅಂದೇಳಿ ಹೇಳಿದ್ರಲ್ಲ, ಅದಕ್ಕೆ ಬಿಡುಕಾತಿಲ್ಲ, ಅದಕ್ಕೊಂದು ಹೇಳ್ತೆ.
ಹಾಂ, ಹೇಳಿ ಹೇಳಿ. ಹಾಂ ಹಾಂ ಹಾಂ
ಅದು ನಿಷ್ಕರುಣಿ ಅದರ ಟೈಟಲ್, ಸ್ವಲ್ಪ ಕಾಮಿಡಿಯಾಗಿದೆ ಇತ್ತು.
ಹಾಂ
ಹೆಣ ನಾನು ನೀ ಕೊಟ್ಟ ಸಲ್ಗಿಯಿಂದ ನಿನ್ನ ಮಂಡಿ ಮ್ಯಾಲೆ ಹತ್ತಿ ಅಲ್ಲಿ ಹೇನಾಗಿ ಮೆರೆದು ನಿನ್ನ ಸತಾಯಿಸಿದೆ.
ಹ್ಞೂ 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 ಹಾಂ
ಹೆಣ ನಾನು ನೀ ಕೊಟ್ಟ ಸಲ್ಗಿಯಿಂದ ನಿನ್ನ ಮಂಡಿ ಮ್ಯಾಲೆ ಹತ್ತಿ ಅಲ್ಲಿ ಹೇನಾಗಿ ಮೆರೆದು ನಿನ್ನ ಸತಾಯಿಸಿದೆ. ಪಾಪು ಪುಣ್ಯ ಗಿರೇಸದ ನೀನು ನಿಮ್ಮನಿ ನಡೂ ಜಗಲಿ ಮೇಲೆ ನನ್ನನ್ನು ಹೆಕ್ಕಿ ಒರೆದು ಸಾಯಿಸಿದೆ.
ಹ್ಞೂ
ಕುಂದಾಪುರ ಕನ್ನಡ ಅನ್ನೋ ಅಭಿಮಾನದಿಂದ ಬರೆದದ್ದು ಜಾಸ್ತಿ, ನನಗೆ ಅದ್ರ ಮೇಲೆ ಅಭಿಮಾನ ಜಾಸ್ತಿ.
ಆರು ಕುಂದಾಪುರ ಕನ್ನಡ ಕೇಮ್ಕೆ ಚಂದು ಅಲ್ಲ.
<laughs> ಹೌದಲ್ಲ, ನಿಮಗೆ ಗೊತ್ತಿತ್ತಲ್ಲ.
ಹ್ಞೂ ಇದು ನೀವು ನಿಮ್ಮ ಹೆಂಡತಿಗೋಸ್ಕರ ಯಾವತ್ತೂ ಕವನಗಳನ್ನು ಬರೀದಿಲ್ಲ?
ಹೆಂಡತಿ ಅವಳು ನಂಗೆ ಸ್ಫೂರ್ತಿ, ಅವಳು ಶಿಲ್ಪ ಅಂಥೇಳಿ ಸಪೋರ್ಟ್ ಮಾಡ್ತಾಯಿದ್ಲು, ಒಳ್ಳೆ ತುಂಬ ಸಪೋರ್ಟ್ ಮಾಡ್ತಿದ್ಲು ಅವಳು. ಅವಳಿಗೋಸ್ಕರನೂ ಬರೆದಿದ್ದೆ. ಇದು ಅವಳಿಗೆ ಸ್ವಲ್ಪ ಕಾಲೆಳೆದು ಬರೆದದ್ದು ಟೈಟಲ್ ಪ್ರಸಂಗ.
ಹಾಂ
ಅವನು ಕೇಳ್ತಾನೆ, ರಾತ್ರಿ ಆಟಕ್ಕೆ ಬತ್ತೀಯ, ಒಳ್ಳೆ ಪ್ರಸಂಗ, ಕ್ಷೇತ್ರ ಮಹಾತ್ಮೆ ಅಂತಾನೆ ಅವನು.
ಹಾಂ
ಅದಕ್ಕೆ ಇವನು ಹೇಳ್ತಾನೆ, ಇಲ್ಲ ಮದಿಯಾರ ಮೇಲೆ ದಿನಾ ಮನೇಲಿ ದೇವಿ ಮಹಾತ್ಮೆ.
ಇದು ಹೆಂಡತಿ ಕಾಲು ಎಳ್ದು ಇಲ್ಲ ಹೆಂಡತಿ ಹ್ಯಾಂಗೆ ಮಾಡ್ತಾರಂದ್ರೆ ಹೇಳದ್ದ ನೀವು?
ಆ ಹೆಂಡತಿ ಇರೋರಿಗೆ ಎಲ್ಲರಿಗೂ ಕಾಲೆಳೆದಿದ್ದೆ ಅಷ್ಟೇ.
ಗುರುರಾಜ್ ಸರ್, ನೀವೀಗ ಸುಮಾರು ಕವನಗಳನ್ನು ಪರಿಸರದ ಬಗ್ಗೆ ಬರ್ದಿರ ಹೇಳಿ ಓದಿತ್ತು ಕೇಂಡಿತ್ತು ನಾವೆಲ್ಲ. ಒಂದೆರಡು ಕವನಗಳನ್ನ ಅದ್ರ ಬಗ್ಗೆ ಹೇಳ್ಬೋದಾ?
ಪರಿಸರದ ಬಗ್ಗೆ ಮೊನ್ನೆ ರೀಸೆಂಟಾಗಿ ಒಂದು ಬರ್ದೆ, ಹೇಳ್ತೀನಿ.
ಹಾಂ ಸರ್.
ಪ್ರಕೃತಿಯ ಜೊತೆಗೆ ಮೃಗ, ಪಕ್ಷಿ, ಕ್ರಿಮಿ, ಕೀಟ, ಜೀವಜಂತುಗಳ ನಂಟು ಮನುಷ್ಯರಿಗೇನು ಗೊತ್ತು.
ಹ್ಞೂ
ಪ್ರಕೃತಿಯ ಜೊತೆಗೆ ಮೃಗ, ಪಕ್ಷಿ, ಕ್ರಿಮಿ, ಕೀಟ, ಜೀವಜಂತುಗಳ ನಂಟು ಮನುಷ್ಯರಿಗೇನು ಗೊತ್ತು. ಅವುಗಳು ಶಾಶ್ವತವಾಗಿ ನಶಿಸಿ ಹೋದರೆ ಮುಂದಿನ ಪೀಳಿಗೆಗೆ ಇರುವುದಿಲ್ಲ ತಿನ್ನಲೊಂದು ತುತ್ತು.
ಸರ್, ಈಗ ನೀವು ಇಷ್ಟೆಲ್ಲ ಕವನಗಳನ್ನು ಬರ್ದಿರಲ್ಲ ನಮ್ಮ ಕುಂದಾಪುರ ಕನ್ನಡದಲ್ಲೇ, ನಿಮ್ಮ ಕವನಗಳಿಗೆ ಸ್ಫೂರ್ತಿ ಅಂತ ಸರ್?
ಸ್ಫೂರ್ತಿ ಅಂದರೆ ಆಗಲೇ ಹೇಳಿದ ಹಾಗೆ ನನಗೆ ಈಗಿನ ವಾತಾವರಣವೇ ಸ್ಫೂರ್ತಿ. ಮತ್ತು ಅದು ಮೊದಲೇ ಹೇಳಿದಾಗ ಯಕ್ಷಗಾನ, ನಾಟಕ ಅದನ್ನೆಲ್ಲ ನೋಡಿಕೊಂಡೇ ಬೆಳೆದವನು ನಾನು. ಬುಕ್ಕೆಲ್ಲ ಓದೋ ಹವ್ಯಾಸ ಇತ್ತು.
ಹ್ಞೂ
ಎಸ್.ಎಲ್. ಭೈರಪ್ಪ ಅವರ ಗ್ರಹಭಂಗ, ರವಿ ಬೆಳಗೆರೆಯವರ ಹೇಳಿ ಹೋಗೋ ಕಾರಣ ಇವೆಲ್ಲ ಓದಿದ್ದೆ ನಾನು ಇಡೀ ಬುಕ್.
ಹ್ಞೂ
ಅವೆಲ್ಲ ನನ್ನ ಫೇವ್ರೇಟ್ಸ್ ಬುಕ್.
ಹಾಂ.
ಅದೆಲ್ಲ ಅವೇ ಅಲ್ಲ ಸ್ಫೂರ್ತಿ ನನಗೆ.
ಗುರುರಾಜ್ ಸರ್, ಈಗ ನಿಮ್ಮ ಕವನಗಳಿಗೆ ಯಾವತ್ತಾದ್ರು ಟೀಕೆಗಳು ಬಂದದಿತ್ತಾ ಹೆಂಗೆ?
ಸಾಮಾಜಿಕ ಜಾಲತಾಣ ಹಾಕಿದ ಮೇಲೆ ಪ್ರತಿಯೊಬ್ಬರಿಗೂ ಟೀಕೆಗಳು ಅಷ್ಟು ಎಷ್ಟು ಪ್ರೋತ್ಸಾಹ ಬರುತ್ತೆ, ಒಂದು ಸ್ವಲ್ಪ ಆದರೂ ಟೀಕೆಗಳು ಬಂದೇ ಬರ್ತದೆ.
ಹ್ಞೂ
ಅದು ಎಲ್ಲರಿಗೂ ಕಾಮನ್. ಒಂದು ಎಂತ ಹಾಕಿದರೂ ಒಬ್ರದ್ದು 100 ಜನ ಒಳ್ಳೆ ಇತ್ತಂದೇಳಿ ಹೇಳಿದ್ರು ಒಬ್ಬರು ಏನಾದರೂ ಕೊಂಕು ಮಾತಾಡ್ತಾರೆ. ಅದನ್ನೆಲ್ಲ ಸಕಾರಾತ್ಮಕವಾಗಿ ತಗೊಳ್ಬೇಕು ಅಷ್ಟೇ.
ಹ್ಞೂ
ಮತ್ತು ಟೀಕೆಗಳು ಇಲ್ದಿದ್ದ ಕ್ಷೇತ್ರ ಯಾವುದು? ಟೀಕೆಗಳಿದ್ದಾಗಲೇ ಮನುಷ್ಯ ಸ್ವಲ್ಪ ಬೆಳಿಲಿಕ್ಕೆ ಸಾಧ್ಯ ಅಲ್ವಾ?
ಸರ್, ನೀವು ಟೀಕೆಗಳು ಬಂದಾಗ ಅದನ್ನು ಯಾವ ಥರದಲ್ಲಿ ಸ್ವೀಕಾರ ಮಾಡ್ತಾ ಇದ್ದೀರಿ?
ಅದೇ ಹೇಳಿದ್ನಲ್ಲ, ಸಕಾರಾತ್ಮಕವೇ ತಗೊಳ್ತೇನೆ ನಾನು ಅದನ್ನು.
ಹಾಂ
ಅದಕ್ಕೆ ನಾನು ಅಲ್ಲಿಂದ ಅಲ್ಲಿಗೆ ನೋಡ್ತೀನಿ, ಅದರಲ್ಲಿ ಹೇಳಿದ್ದಕ್ಕೂ ಬೆಲೆ ಕೊಡ್ತೀನಿ. ಅದು ಎಷ್ಟು ಸತ್ಯ ಇತ್ತು ಅದನ್ನು ಮನಸ್ಸಿಗೆ ತಗೊಳ್ಬಾರ್ದು ಅಷ್ಟೇ.
ಹಾಂ
ಅದನ್ನು ಹೇಳಿದ್ದನ್ನು ಗೌರವಿಸಬೇಕಲ್ವ, ಅದೇ ರೀತಿ ಗೌರವಿಸಿ ತಕ್ಕಂತೆ ಅಷ್ಟೆ.
ಹ್ಞೂ ಹ್ಞೂ ನಿಮ್ಮ ಕವನಗಳಿಗೆ ಸ್ಫೂರ್ತಿಯನ್ನು ನೀಡಿದಂದ್ರೆ ನಿಮ್ಗೆ ಯಾವ ಥರ ಅನಿಸುತ್ತೆ ಸರ್?
ಸ್ಫೂರ್ತಿ ನೀಡಿದಾಗ ತುಂಬ ಖುಷಿಯಾಗುತ್ತೆ ಪ್ರತಿಯೊಬ್ಬರಿಗೂ, ಎಲ್ಲ ಕ್ಷೇತ್ರದಲ್ಲೂ ಹಾಗೆ ಅಲ್ಲ, ಇದಂತ ಹೇಳಿ ಅಲ್ಲ.
ಹ್ಞೂ
ಸ್ಫೂರ್ತಿ ನೀಡಿದಾಗ ತುಂಬ ಅಂದರೆ ನಮಗೆ ಇನ್ನೂ ಬರಿಬೇಕು ಬರಿಬೇಕು ಅಂತ ಅನ್ನಿಸ್ತಾ ಇರುತ್ತೆ.
ಹ್ಞೂ
ಏನಾದರೂ ಬರಿಬೇಕಲ್ಲ, ಏನಾದರೂ ಹಾಗೆ ಅದೇ ಒಂದು ಹವ್ಯಾಸವಾಗಿ ಮಾರ್ಪಡುತ್ತಲ್ಲ. ನನಗಾಗಿದ್ದು ಅದೇ ಹಾಗೆ ಆಗಿದ್ದು.
ನಿಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಜಾಸ್ತಿ ಜನರು ಇಷ್ಟಪಟ್ಟಂತಹ ಒಂದೆರಡು ಮೂರು ಕವಿತೆಗಳನ್ನು ಹೇಳಕ್ಕ ಈಗ?
ತುಂಬ ಇದೆ. ಈಗ ಒಲಿಂಪಿಕ್ಸ್ ಅಂತ ಬರೆದಿದ್ದೆ ಕ್ರೀಡಾ ಕ್ಷೇತ್ರದಲ್ಲಿ.
ಹಾಂ.
ಪ್ರತಿ ಬಾರಿಯ ಒಲಿಂಪಿಕ್ಸ್ನಲ್ಲೂ ಭಾರತಕ್ಕೆ ಪದಕ ಕಮ್ಮಿ. ಪ್ರತಿ ಬಾರಿಯ ಒಲಿಂಪಿಕ್ಸ್ನಲ್ಲೂ ಭಾರತಕ್ಕೆ ಪದಕ ಕಮ್ಮಿ. ಕಾರಣ, ಓದೋದು ಬಿಟ್ಟು ಆಟ ಆಡಲು ಹೋದರೆ ಕೈಕಾಲು ಮುರಿತೀನಿ ಅನ್ನೋ ಡ್ಯಾಡಿ ಮಮ್ಮಿ. DVG ಅವರು ಅವ್ರ ಮಟ್ಟಕ್ಕೆ ಹೇಳೋಕ್ಕಾಗೋದಿಲ್ಲ ಕಗ್ಗ ಅಂತ ಬಂದರೆ, ಆದರೆ ನಾನು ಒಂದೆರಡು ಕಗ್ಗ ಬರೆದಿದ್ದೇನೆ, ಅದೇ ಹೇಳ್ತೇನೆ.
ಹ್ಞೂ ಹ್ಞೂ
ಉಪ್ಪರಿಗೆ ಮನೆ ಆಸೆ, ಕೊಪ್ಪರಿಗೆ ಹಣದಾಸೆ, ಮತ್ತೆ ಚಪ್ಪರಿಸಿ ತಿನ್ನೋ ಭಕ್ಷ್ಯ ಭೋಜನದಾಸೆ, ಇಂತಿರುವ ನಿನ್ನ ಮುಪ್ಪಿನೊಳು ಯಮ ಭಟರು ಬಂದು ಗಪ್ಪನೆ ಹಿಡಿದು ತೆಪ್ಪನೆ ನಡೆ ಎಂದಾಗ ಶ್ರೀಲೋಲನೆನ್ನುವ ನಮ್ಮೆಲ್ಲರಪ್ಪನ ದಯೆಯೊಂದೇ ನಿನ್ನ ಕಾಯಬೇಕು ತಮ್ಮ.
ಹ್ಞೂ ಹ್ಞೂ ಹ್ಞೂ.
DVG ಅವರು ಅಂದರೆ ಅವ್ರ ಕಗ್ಗಲ ಅವ್ರು ಬರೆದ ಹಾಗೆ ನಮಗೆ ಬರೆಯೋಕ್ಕಾಗಲ್ಲ, ಅದು ಒಂದು ಸ್ಫೂರ್ತಿಯಾಗಿ ತಗೊಂಡು ಇದನ್ನು ಬರೆದಿದ್ದೆ.
ಹ್ಮ್. ಹೌದು.
ಮತ್ತು ಇನ್ನೊಂದು, ಹದ ಅರಿತು ನಡೆದರೆ ಮುದ ಇಹುದು ಜಗದಲ್ಲಿ, ಕದತಟ್ಟ ಬೇಕಿಲ್ಲ ಮೊಟ್ಟೆ ಮರಿಯಾಗಿ ಹೊರಬರಲು, ಸಿಗದಾಸೆಗಳ ಬೆನ್ನು ಬಿದ್ದರೆ ಜಗದ ನಿಜ ಸೊಬಗ ನೀ ಕಾಣೆ, ಇದನರಿತು ಬಾಳಿದರೆ ನೀ ಸಾಕು ತಮ್ಮ.
ಲಾಯಕಿತ್ತು ಸರ್ ಮಾತ್ರ. ಸರ್, ನೀವು ಇಷ್ಟೆಲ್ಲ ಕವನಗಳನ್ನು ಬರ್ದಿರಲ್ಲ, ಯಾವತ್ತಾದ್ರು ನಾನೊಂದು ಪುಸ್ತಕ ಮಾಡಿ ಅದನ್ನು ಪಬ್ಲಿಷ್ ಮಾಡ್ತೀನಿ ಹೇಳಿ ಅನ್ಕೊಂಡಿರ್ಯಾ?
ತುಂಬ ಆಸೆ ಇತ್ತು, ನನ್ನ ಸ್ವಂತ ಖರ್ಚಲ್ಲಾದರೂ ಮಾಡಬೇಕು. ಇದು ನನಗೆ ನಮ್ಮ ಯಾರು ಓದಿದ್ರು ನನ್ನ ಮಕ್ಕಳು, ನನ್ನ ಎರಡು ಗಂಡು ಮಕ್ಕಳು ಸಾಕ್ಷಾತ್ ಅರ್ಥ ಆತಂತ ಹೇಳಿ ಅವ್ರು ಓದಿದ್ರು ಸಾಕು ನನಗೆ.
ಹ್ಮ್. ಹ್ಮ್.
ನನಗೆ ಅದೊಂದು ಆಸೆ ಇತ್ತು ಬುಕ್ ಮಾಡಬೇಕಂತ ಹೇಳಿ, ಅವ್ರು ಓದೋಕ್ಕಾದರೂ ಮಾಡಿ ಹೇಳ್ಬೇಕಂತ ಹೇಳಿ.
ಹ್ಮ್. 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 ಯಾವತ್ತೂ ಪ್ರಯತ್ನ ಪಡಲಿಲ್ಲ ಸರ್ ಅದನ್ನು?
ಇಲ್ಲ, ಆ ನಿಟ್ಟಿನಲ್ಲಿ ಇನ್ನು ನೋಡಬೇಕು, ಈಗ ಸದ್ಯಕ್ಕೆ ಯೋಚನೆ ಮಾಡಲಿಲ್ಲ.
ಹ್ಮ್.
ಈಗ ದುಡಿಮೆ ಒಂದೇ ಐತಿ ಈಗ ಸದ್ಯಕ್ಕೆ.
ಹಂಗಾರೆ ಮುಂದೊಂದು ಆಲೋಚನೆ ಇತ್ತು ಪಬ್ಲಿಷ್ ಮಾಡೋದು.
ಹಾಂ, ಮಾಡಬೇಕಂತ ಆಲೋಚನೆ ಇದೆ, ನೋಡ ಸರಿಯಾದ ಪ್ರೋತ್ಸಾಹ ಹಣ ವ್ಯವಸ್ಥೆ ಎಲ್ಲ ಆದರೆ ನೋಡಬೇಕು.
ಹ್ಮ್. ಹ್ಮ್. ನಿಮಗೆ ಯಾವತ್ತಾದರೂ ಕವಿ ಸಾಹಿತ್ಯ ಸಮ್ಮೇಳನ ಇಂತಹ ಕಾರ್ಯಕ್ರಮಗಳಿಗೆ ನಿಮ್ಮನ್ನ ಆಹ್ವಾನ ಮಾಡಿರ ಹೆಂಗೆ?
ಆ ಮಟ್ಟಿಗೆಲ್ಲ ನಾನು ಅಷ್ಟೊಂದು ಪ್ರಚಾರ ಪಡೀಲಿಲ್ಲ. ಅಂದರೆ ಸಾಮಾಜಿಕ ಜಾಲತಾಣದ ಪ್ರಚಾರ ಪಡೆದ್ರು ಜನ ಓದಿ ಅಲ್ಲೇ ಮರಿತಾರೆ, ನಗಾಡ್ತಾರೆ, ಒಂದು ಲೈಕ್ಸ್ ಕೊಡ್ತಾರೆ ಅಷ್ಟೇ ಎಲ್ಲ ಬಿಟ್ಟರೆ ಈ ಥರ ಎಲ್ಲ ಕರೆದಿದ್ದು ಕಡಿಮೆ.
ಹ್ಮ್. ಹ್ಮ್.
ಆಗಲೇ ಹೇಳಿದಾಗೆ ಮನು ಹಂದಡಿಯವರು ತುಂಬ ಸರಿ ಹೇಳಿದರು ನನಗೆ, ಇಲ್ಲೊಂದು ಕವಿಗೋಷ್ಠಿಯಲ್ಲಾದರೂ ನೀವು ಭಾಗವಹಿಸಲೇಬೇಕು ಅಂಥೇಳಿ ತುಂಬ ಸರಿ ಹೇಳಿದರು.
ಹ್ಮ್. ಹಾಂ. ಹ್ಮ್.
ನನಗೆ ಹೋಗ್ಲಿಕ್ಕಂದರೆ ಅದು ಹೇಳಿದ್ನಲ್ಲ, ಕೆಲಸನೇ ಒತ್ತಡ ಸ್ವಲ್ಪ, ಅಂದರೆ ದುಡಿಯೋ ವಯಸ್ಸಲ್ಲಿ ದುಡ್ಕೊಳ್ಬೇಕಲ್ಲ, ಅದೇ ಆಗಿತ್ತು ನನಗದೇ ಪ್ರವೃತ್ತಿ ವೃತ್ತಿ ಎರಡು ಈಗ ಸದ್ಯಕ್ಕೆ ನನಗೆ ನಾನು ನಡೆಸ್ತಿರೋ ಲಾಂಡ್ರಿನೇ ಆಗಿತ್ತು, ಅದಕ್ಕೆ ಹೋಗಲಿಲ್ಲ ಅಷ್ಟೆ.
ಹ್ಮ್. ಹ್ಮ್. ಹಾಂ. ನೀವೀಗ ಹೇಳ್ರಲ್ಲ ಸರ್, ಫೇಸ್ಬುಕ್ಕಲ್ಲೆಲ್ಲ ನಾನು ಅಪ್ಲೋಡ್ ಮಾಡ್ತೆ ಅಂತ. ನಿಮಗೆ ನಾನು ಫೇಸ್ಬುಕ್ಕಾಗೆಲ್ಲ ಅಪ್ಲೋಡ್ ಮಾಡ್ರೆ ನನಗೆ ಪ್ರೋತ್ಸಾಹ ಸಿಕ್ಕದ ಜನರಿಂದ, ಇದು ನಾ ಬರದನ್ನೆಲ್ಲ ಕಾಂತ್ರ ಓದ್ತ್ರ ಹೇಳಿ ನಿಮಗೆ ಯಾವಾಗ ಅನ್ಸೋಕೆ ಶುರು ಆಯ್ತು ಸರ್?
ಯಾವಾಗ ಅನಿಸ್ತಂದರೆ ನಾನು ಸ್ಟಾರ್ಟಿಂಗೇ ಕೆಲವೆಲ್ಲ ಪೋಸ್ಟ್ ಹಾಕ್ತಾ ಇದ್ನಲ್ಲ, ಆಗಲೇ ತುಂಬ ಪ್ರೋತ್ಸಾಹ ಬರ್ತಾಯಿತ್ತು.
ಹಾಂ.
ಅಂದರೆ ಅಲ್ಪ ಸ್ವಲ್ಪ ತಪ್ಪಿದ್ರು, ಅಂದರೆ ವ್ಯಾಕರಣ ದೋಷ ಇದ್ದರೂ ಜನರು ದೊಡ್ಡ ಮನಸ್ಸಿನ ಇರೋರೆಲ್ಲ ಕ್ಷಮಿಸ್ತಾಯಿದ್ರು, ಅದನ್ನು ನಾನು ತಿದ್ದುಕೊಳ್ತಾ ಇದ್ದೆ.
ಹ್ಮ್. ಹ್ಮ್. ಹ್ಮ್.
ಅದೇ ನನಗೆ ಸ್ವಲ್ಪ ಸ್ಫೂರ್ತಿ ಆಯಿತು.
ಹ್ಮ್.
ಹಾಗೆ ಬರೆಯೋಕ್ಕೆ ಹೋದರೆ ನಮ್ಮ ಕುಂದಾಪುರ ಗ್ರೂಪಲ್ಲೇ ಜಾಸ್ತಿ ಬರೆದಿದ್ದು ನಾನು, ಅದೇ ಹಾಗೇನೋ ಅಂಥದ್ದೇನಿದಾಗಲಿಲ್ಲ.
ಹ್ಮ್. ಸರ್, ಈಗ ನೀವೀಗ ಸುಮಾರು ವಿಷಯಗಳ ಬಗ್ಗೆ ಕವನಗಳನ್ನು ಬರ್ದಿರಿ. ನಿಮಗೆ ಅದ್ರ ಬಗ್ಗೆ ಎಲ್ಲ ಬರೀಲಿಕ್ಕೆ ಯಾವ ಕಡೆಯಿಂದ ವಿಷಯ ಸಿಗ್ತಾ ಇದ್ದಿತ್ತು? ನೀವು ಅದನ್ನು ಹೆಂಗೆ ಬರೀತಾ ಇದ್ದೀರಿ?
ಹೆಚ್ಚಿನ ಸರಿ ದೈನಂದಿನ ಆಗು ಹೋಗುಗಳೇ ಅದಕ್ಕೆ ಕಾರಣ.
ಹ್ಮ್.
ಮತ್ತು ನನಗೆ ಕೆಲವೊಂದು ಸೆಂಟೆನ್ಸ್ ಒಂದು ಪತ್ರಿಕೆಯಲ್ಲಿ ಎಲ್ಲಾದರೂ ಒಂದು ಕಾಣಿಸಿದ್ರೆ ಸಾಕು, ಅದಕ್ಕೆ ನನಗೆ ಅದೇ ಒಂದು ಸ್ಫೂರ್ತಿ ಆಗ್ತಾಯಿತ್ತು.
ಹ್ಮ್.
ಅದರಲ್ಲೇ ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾಯಿದ್ದೆ, ಇದರಲ್ಲಿ ಏನಾದರೂ ಒಂದು ವಾಕ್ಯ ಮಾಡ್ಬೋದಾ ಅಂಥೇಳಿ.
ಹ್ಮ್.
ಅದಕ್ಕೆ ಅವೇ ಅಲ್ಲ ಸ್ಫೂರ್ತಿ. ಇವಾಗಂತ ಫಾರ್ ಎಕ್ಸಾಂಪಲ್ ಅಜರಾಮರ ಅಂತ ಒಂದು ಶಬ್ದ ಕಾಣಿಸಿದ ಕೂಡಲೇ ನಾನು ಅದರಲ್ಲಿ ಏನಾದರೂ ಮಾಡ್ಬೋದಾ, ಆವಾಗ ರಾಮ ಅಂತ ಬಂತು, ಅಜರಾಮರ, ರಾಮ ಇದೆಯಲ್ಲ, ಅದಕ್ಕೆ ನಾನು ಅಜರಾಮರ ಅಂತ ಟೈಟ್ಲ್ ಕೊಟ್ಟು, ದಕ್ಕಿದ್ದಲ್ಲದೆ ಸಿಕ್ಕಿದ್ದೆಲ್ಲವೂ ತನಗೆ ಬೇಕು ಎಂದು ಹೋರಾಡಿದವರದ್ದೆಲ್ಲ ಚರಿತ್ರೆಯಲ್ಲಿ ಅಳಿದು ಹೋಯಿತು ಅವರ ನಾಮ.
ಹಾಂ. ಹ್ಮ್. ಹ್ಮ್.
ಹಕ್ಕು ದಕ್ಕಿದ್ದಲ್ಲದೆ ಸಿಕ್ಕಿದ್ದೆಲ್ಲವೂ ತನಗೇ ಬೇಕು ಎಂದು ಹೋರಾಡಿದವರದ್ದೆಲ್ಲ ಚರಿತ್ರೆಯಲ್ಲಿ ಅಳಿದು ಹೋಯಿತು ಅವರ ನಾಮ. ಹಕ್ಕುದಾರ ನೀನೇ ಎಂದರೂ ತನ್ನದಲ್ಲ ಎಂದು ಅರಣ್ಯಕ್ಕೆ ಹೊರಟು ಚರಿತ್ರೆಯಲ್ಲಿ ಅಜರಾಮರವಾಗಿ ಉಳಿದವನೊಬ್ಬನೇ ಒಬ್ಬ ಶ್ರೀರಾಮ.
ಹ್ಮ್. Like it sir. Sir, ನೀವು ದಿನಕ್ಕೊಂದು ಎಷ್ಟು ಕವನಗಳನ್ನು ಬರೀತೀರಿ ಅಂದಾಜು?
ಅದು ಹೇಳೋಕೆ ಬರೋದಿಲ್ಲ. ನಾನು ಅಂದರೆ ದಿನಕ್ಕೊಂದು ಒಂದು ಎರಡು ಅಂತ ಇದ್ದೇ ಇರ್ತದೆ. ಇವಾಗ ಒಂದು ನೆಲ್ಲಿಕಾಯಿ ಕಾಣಿಸುತ್ತೆ. ಇವಾಗ ನೆಲ್ಲಿಕಾಯಿ, ಜಗದ ನಿಯಮವದು, ಕಷ್ಟದ ನಂತರ ಸುಖ ಬರುವುದು, ತುಸು ನೀ ನೆಲ್ಲಿಕಾಯಿ.
ಹಾಂ.
ಜಗದ ನಿಯಮವದು, ಕಷ್ಟದ ನಂತರ ಸುಖ ಬರುವುದು, ತುಸು ನೀ ನೆಲ್ಲಿಕಾಯಿ. ಜಗಿಯುವಾಗ ಕಹಿಯೇ ಆದರೂ ನಂತರ ಸಿಹಿ ಅಲ್ಲವೇ ನೆಲ್ಲಿಕಾಯಿ. ನೆಲ್ಲಿಕಾಯಿ ಜಗಿಯುವಾಗ ಕಹಿ ಆದರೂ ನಂತರ ಸಿಹಿ ಅಲ್ಲವೇ ಅದರದ್ದು, ಅದೇ ತುಸು ಕಾದರೆ ಒಳ್ಳೆಯದು ಅಂತ ಹೇಳಿ ಅಷ್ಟೆ.
ಹಾಂ. ಹೌದು ಹೌದು. ಹ್ಮ್. ಇನ್ನೊಂದೆರಡು ಹೇಳಕ್ಕ ಸರ್ ನಿಮ್ಮ ಕವನಗಳನ್ನು.
ಇನ್ನೊಂದು ನಮ್ಮ ಕುಂದಾಪುರ ಕನ್ನಡದಲ್ಲೇ ಬರೆದಿದೆ. ತಪ್ಪಿದ ಮಾತು. ಹೆಣ್ಣೆ ನಾ ಗ್ವಾಯಿ ಹಣ್ಣಾದರೆ ನೀ ಅದಕ್ಕಂಟಿದ ಗ್ವಾಯಿ ಬೀಜಗಡ ಎಂದು ಅಂದು ನೀ ಅಂದೆ.
ಹ್ಮ್. ಹಾಂ.
ಹೆಣ್ಣೆ ನಾ ಗ್ವಾಯಿ ಹಣ್ಣಾದರೆ ನೀ ಅದಕ್ಕಂಟಿದ ಗ್ವಾಯಿ ಬೀಜಗಡ ಎಂದು ಅಂದು ನೀ ಅಂದೆ.
ಹ್ಮ್.
ಇಂದೇಕೆ ನಿರ್ದಾಕ್ಷಿಣ್ಯವಾಗಿ ನಿಮ್ಮನೆ ಒಲೆಗೆ ಹಾಕಿ ನನ್ನ ಸುಟ್ಕ ತಿಂದೆ.
ಇನ್ನೊಂದೆರಡು ಹೇಳಿ ಸರ್.
ಕಂಬಳದ ಬಗ್ಗೆ ಬರೆದಿದ್ದೆ.
ಕಂಬಳ ನಮ್ಮೂರು ಬದಿದ್ದು ಫೇಮಸ್ ಬಿಡಿ.
ಜಗತ್ತು ಎನ್ನುವ ಕೆಸರುಗದ್ದೆಯಲ್ಲಿ ಮನಸ್ಸು ಮತ್ತು ದೇಹ ಎನ್ನುವ ಎರಡು ಕೋಣಗಳು ಲಯ ಕಂಡುಕೊಂಡು ಮುಂದೆ ಸಾಗಲು ಆಗಾಗ ವಿಧಿ ನೀಡುವ ಕೆಲವು ಏಟುಗಳನ್ನು ಲೆಕ್ಕಿಸದೆ ಪರಸ್ಪರ ಸಮರ್ಪಣೆಯಿಂದ ಸಮಚಿತ್ತದಿಂದ ಸಹಕರಿಸುತ್ತಾ ಗುರಿಯೆಡೆಗೆ ಸಾಗಿದಾಗಲೇ ನಮ್ಮ ಜೀವನ ಎನ್ನುವ ಕಂಬಳ ಯಶಸ್ವಿಯಾಗಲು ಸಾಧ್ಯ.
ಹ್ಮ್. ಹ್ಮ್. ಗುರುರಾಜ್ ಸರ್, ನೀವು ತುಂಬ ಇಷ್ಟಪಟ್ಟು ಬರೆದ ಕವನಗಳಲ್ಲಿ ಯಾವುದಾದ್ರೂ ಒಂದೆರಡನ್ನು ಹೇಳ್ಬೋದಾ?
ಎಲ್ಲವೂ ನಾನು ಇಷ್ಟಪಟ್ಟು ಬರೆದದ್ದೇ, ಆದರೂ ಕೆಲವೆಲ್ಲ ಇದೆ.
ಹಾಂ.
ಇವಾಗ ಕುಂದಾಪುರ ಕನ್ನಡ ಮಿಕ್ಸ್ ಇದೆ ಇದರಲ್ಲಿ ಸ್ವಲ್ಪ.
ಹಾಂ.
ತ್ಯಾಗ. ಸಂಸಾರದ ವಿಷಯದಲ್ಲಿ ಹೆಂಗಸಾದವಳು ತ್ಯಾಗ ಹಾಗೂ ನಿಸ್ವಾರ್ಥ ಭಾವಗಳ ಬೆಸೆದ ಕೊಂಡಿ.
ಹ್ಮ್.
ಸಂಸಾರದ ವಿಷಯದಲ್ಲಿ ಹೆಂಗಸಾದವಳು ತ್ಯಾಗ ಹಾಗೂ ನಿಸ್ವಾರ್ಥ ಭಾವಗಳ ಬೆಸೆದ ಕೊಂಡಿ. ಬೇಕಿದ್ದರೆ ನೋಡಿ, ಪದಾರ್ಥ ಮೀನಾದರೆ ಇರುವ ಹೋಳೆಲ್ಲ ಗಂಡಸರಿಗೆ ಬಡಿಸಿ ತನಗೆ ಸಾಕಂತಾಳೆ ಮಂಡಿ.
ಹ್ಮ್.
ಮತ್ತು ಕೊಳ್ಳಿ, ಕೊಳ್ಳಿ ಅನ್ನುವ ಟೈಟ್ಲ್ ಅದಕ್ಕೆ, ಅದನ್ನು ಬರೆದಿದೆ.
ಹಾಂ.
ಹುಟ್ಟಿದಾಗ ತಾಯಿ ಹೇಳ್ತಾಳೆ, ಯಾರಾದರೂ ಸ್ವಲ್ಪ ಎತ್ತಿಕೊಳ್ಳಿ.
ಹಾಂ.
ಹ್ಮ್.
ಶಾಲೆಯಲ್ಲಿ ಗುರು ಹೇಳ್ತಾರೆ, ಮಕ್ಕಳೇ ಚೆನ್ನಾಗಿ ಓದಿ ಭವಿಷ್ಯ ಕಂಡುಕೊಳ್ಳಿ.
ಹ್ಮ್.
ವಯಸ್ಕರಾದಾಗ ಸಮಾಜ ಹೇಳುತ್ತೆ, ಸರಿಯಾಗಿ ವ್ಯವಸ್ಥೆಗೆ ಹೊಂದಿಕೊಳ್ಳಿ.
ಹ್ಮ್.
ಇಳಿ ವಯಸ್ಸಿನಲ್ಲಿ ಹೆಂಡತಿ ಮಕ್ಕಳು ಹೇಳ್ತಾರೆ, ಮಾತಾಡದೆ ಸುಮ್ಮನೆ ಮಲಗಿಕೊಳ್ಳಿ.
ಹ್ಮ್. ಹ್ಮ್.
ಹಾಸಿಗೆ ಹಿಡಿದರೆ ನೋಡಲು ಬಂದವರು ಹೇಳ್ತಾರೆ, ಸ್ವಲ್ಪ ಆರೋಗ್ಯ ಚೆನ್ನಾಗಿ ಇಟ್ಟುಕೊಳ್ಳಿ.
ಹ್ಮ್. ಹ್ಮ್.
ಸತ್ತಾಗ ಮನೆಯವರು ಹೇಳ್ತಾರೆ, ಕೊನೆಯದಾಗಿ ಮುಖ ನೋಡ್ಕೊಳ್ಳೋರೆಲ್ಲ ನೋಡಿಕೊಳ್ಳಿ.
ಹ್ಮ್.
ಕೊನೆಗೆ ಉರಿಯುವ ಚಿತೆಯಲ್ಲಿರುವ ಸುಡುವ ಬೆಂಕಿ ಹೇಳಿತು, ಜೀವನದ ಸತ್ಯ ಇಷ್ಟೇ, ಇದನ್ನು ಅರಿತುಕೊಳ್ಳಿ.
ಸತ್ಯ ಸರ್, ಮಾತು ಮಾತ್ರ ಹುಡ್ದಳಿಕಿಂದ ಸಾವಿರವರೆಗೂ ಚಂದ ಮಾಡಿ ಬರ್ದಿರಿ.
<laughs>
ಜೀವನ ಅಂದರೆ ಒಂದೊಂದು ಮಾತಲ್ಲೂ ಕರೆಕ್ಟಾಗಿ ಬರ್ದಿರಿ.
ಧನ್ಯವಾದಗಳು.
ಹಾಂ.
ಇನ್ನೊಂದು ಇನ್ಸೂರೆನ್ಸ್. ಬಲು ಹಿತ ಎನಿಸಿತು. ನನ್ನ ಪರಿಚಯ ಇಲ್ಲದಿದ್ದರೂ ಪರಿಚಿತನಂತೆ ಮಾತನಾಡಿಸಿದ ಆ ವ್ಯಕ್ತಿಯ ಮಾತನ್ನು ಆಲಿಸಿ. ಬಲು ಹಿತ ಎನಿಸಿತು. ನನ್ನ ಪರಿಚಯ ಇಲ್ಲದಿದ್ದರೂ ಪರಿಚಿತನಂತೆ ಮಾತನಾಡಿಸಿದ ಆ ವ್ಯಕ್ತಿಯ ಮಾತನ್ನು ಆಲಿಸಿ.
ಹ್ಮ್. ಹ್ಮ್.
ಮತ್ತೆ ಮಾತು ಮುಂದುವರಿಸಿ ಕೇಳಿದನು, ಮಾಡಿಸಿಬಿಡಿ ನಿಮ್ಮ ಹೆಸರಲ್ಲೊಂದು ಪಾಲಿಸಿ. ಇನ್ನೊಂದು ಆಕೆ.
ಹಾಂ.
ನಸು ನಗುತ್ತಲಿದ್ದರೆ ಹುಡುಗಿ ನೀ ಚಂದ್ರಮುಖಿ, ತುಸು ಪ್ರೀತಿ ತೋರಿದರೆ ಬೆಡಗಿ ನೀ ಸೂರ್ಯಸಖಿ, ಮುಸುಡು ಹೊತ್ತುಕೊಂಡ್ರೆ ಮಾತ್ರ ರಾವಣನ ತಂಗಿ ಶೂರ್ಪನಖಿ.
ಹ್ಮ್.
ಇನ್ನೊಂದು ನಮ್ಮ ಊರು ವಿಶ್ವಪ್ರಸಿದ್ಧನೇ ಅಂತ ಹೇಳ್ಬೋದು, ಮರವಂತೆ.
ಹಾಂ.
ಬೀಜವೊಂದು ಮೊಳಕೆ ಒಡೆದರೆ ಅದು ಜಾತಿಗನುಗುಣವಾಗಿ ಮೊದಲಾಗುವುದು ಸಸಿ, ಅದರ ನಂತರದ ಹಂತವೇ ಮರವಂತೆ. ನಂತರದ ಹಂತವೇ ಮರವಂತೆ. ಬೀಜವೊಂದು ಮೊಳಕೆ ಒಡೆದರೆ ಅದು ಜಾತಿಗನುಗುಣವಾಗಿ ಮೊದಲಾಗುವುದು ಸಸಿ, ಅದರ ನಂತರದ ಹಂತವೇ ಮರವಂತೆ. ನೀವು ಹೈವೇಯಲ್ಲಿ ಕುಂದಾಪುರದಿಂದ ಹೊರಟರೆ ಮೊದಲು ಸಿಗುವ ಬೀಚ್ ತ್ರಾಸಿ, ಅದರ ನಂತರದ್ದು ಮರವಂತೆ.
ಹ್ಮ್. ಮರವಂತೆ. ಸರ್, ನೀವೀಗ ಹೇಳ್ರಿ, ನಾನು ಕವನಗಳನ್ನು ಬರಲಿಕ್ಕೆ ಸ್ಫೂರ್ತಿ ಈಗ ಆ ತಿಪ್ಪು ವಿಷಯಗಳನ್ನು ಹೇಳಿ.
ಹೌದು.
ನೀವು ಈಗ ವಿಷಯಗಳು ಸಿಕ್ಕರು ಕೂಡ ಪಟ್ಟ ಬರ್ದಿಡ್ತೀರಾ?
ಬರ್ದಿಡುದಂದರೆ ರಾತ್ರಿ ನಿದ್ದೆ ಕಣ್ಣಲ್ಲಿ ಯೋಚನೆ ಆದರೂ ಒಂದು ನೋಟ್ ಮಾಡಿ ಇಟ್ಕೊಳ್ಬೇಕು, ಇಲ್ದಿದ್ರೆ ಬೆಳಿಗ್ಗೆ ನೆನಪು ಹೋಗುತ್ತೆ.
ಹ್ಮ್.
ಅದನ್ನೇ ಮಾಡೋದು ಜಾಸ್ತಿ. ಇಲ್ದಿದ್ರೆ ರಾತ್ರಿ ಏನು ಯೋಚನೆ ಮಾಡಿದೆ ಅಂತ ಗೊತ್ತಿರೋದಿಲ್ಲ. ಒಂದು ನೋಟ್ ಆದರೂ ಮಾಡಿ ಇಟ್ಕೊಂತೆ ಆ ಶಬ್ದನ, ಇಲ್ದಿದ್ರೆ ಬೆಳಿಗ್ಗೆ ಅದು ನೆನಪು ಹೋಗುತ್ತೆ.
ಹ್ಮ್. ಹ್ಮ್.
ಇದೇ ಹಾಗೆ ಅಷ್ಟೇ ವಿಷಯ.
ಅಂದರೆ ಪಟ್ಟ ಬರ್ದಿಟ್ಕಂತ್ರಿ.
ಬರೆದು ಚೂರಾದರೂ ನೋಟ್ ಮಾಡಿ ಇಟ್ಕೊಳ್ಬೇಕು, ಆ ವಿಷಯ ಏನಂತ ನೋಟ್ ಮಾಡಿ ಇಟ್ಕೊಳುತ್ತೆ, ಅದು ಬೆಳಿಗ್ಗೆ ತಾನೇ ತಾನೇ ಗೊತ್ತಿರುತ್ತೆ, ಅದನ್ನೇ ಬರೋದಷ್ಟೇ.
ಹ್ಮ್. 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 ಹ್ಮ್.
ಅಮ್ಮನ ಬಗ್ಗೆ ಬರೆದದ್ದು.
ಹಾಂ.
ಬಡಿಸುವುದು ಕೂಡ ಕಲೆಯ ಒಂದು ವಿಧಾನ, ಬಡಿಸುವುದು ಕೂಡ ಕಲೆಯ ಒಂದು ವಿಧಾನ. ಅಮ್ಮ ಎನ್ನುವವಳೆ ಅಲ್ಲಿ ಪ್ರಧಾನ. ನನ್ನ ಅಮ್ಮ ಪೊದ್ದು ಅಂಥೇಳಿ ಈಗ 78 ವರ್ಷ ಆಗಿದೆ ಅವರಿಗೆ, ಮನೇಲಿದ್ದಾರೆ.
ಹ್ಮ್. ಹ್ಮ್.
ತಂದೆ ತೀರಿ ಹೋಗಿದ್ದಾರೆ.
ಅವರು ಚಂದ ಮಾಡಿ ಬರ್ದಿರಿ ಸರ್ ಅಮ್ಮನ ಬಗ್ಗೆ.
ಧನ್ಯವಾದಗಳು.
ಸರ್, ಈಗ ನೀವು ಇಷ್ಟೆಲ್ಲ ಕವನಗಳನ್ನು ಬರ್ದಿರಿ, ಮುಂದೆ ನಮ್ಮ ಆಸೆ ಅಂತ ಅಂದರೆ ಕುಂದಾಪುರದರದ್ದು ನೀವು ಒಂದು ಕವನಗಳನ್ನು ಸೇರಿಸಿ ಒಂದು ಪುಸ್ತಕ ಮಾಡ್ಕಂದ್ರೆ ಹೇಳಿ.
ಅದು ನನಗೂ ಹೇಳಿದಾಗ, ನಾ ಮೊದಲೇ ಹೇಳಿದಾಗ ನನಗೂ ಅದೊಂದು ಆಸೆ ಇತ್ತು. ಅದೆಲ್ಲ ಪ್ರೋತ್ಸಾಹ ಎಲ್ಲ ಇದ್ದರೆ, ಪ್ರತಿಯೊಬ್ಬರು ಪ್ರೋತ್ಸಾಹ ಇದ್ದರೆ ಆ ನಿಟ್ಟಿನಲ್ಲಿ ನಾನು ಯೋಚನೆ ಮಾಡ್ತೆ.
ಹ್ಮ್ ಹ್ಮ್
ನಾನು ಅದಕ್ಕೆ ನನಗೂ ಅದೊಂದು ದೊಡ್ಡ ಮಹದಾಸೆ, ಅದೊಂದು ಬುಕ್ ಮಾಡಬೇಕಂತ ಆಸೆ ಇತ್ತು.
ಮಕ್ಕಳಲ್ಲ ಸರ್, ಈಗ ಕೇಂಬರೇ ಮಸ್ತ್ ಜನ ಇದ್ರು, ಗುರುರಾಜ್ ಅವರದ್ದು ಪುಸ್ತಕ ಇತ್ತ ಬರ್ದಿರಾ ಅಂದಳಿ.
ಇದ್ದರೂ ಅದು ನನ್ನ ಭಾಗ್ಯ ಅಂತ ಎಣಿಸ್ಕೊಳುತ್ತೆ.
ಹ್ಮ್
ನೋಡುವ, ಆ ನಿಟ್ಟಿನಲ್ಲಿ ಯೋಚನೆ ಮಾಡ್ತೆ ನಾನು. ಸ್ವಲ್ಪ ಸಮಯ, ಕಾಲಾವಕಾಶ, ಕಾಲಮಾನ ಎಲ್ಲ ಕೂಡಿ ಬರಲಿ ಅಷ್ಟೇ ಎಣಿಸೋದೆ. ಇನ್ನೊಂದು ಮಹಾಭಾರತದ ನೀತಿ ಅಂತಿತ್ತು.
ಹಾಂ, ಹೇಳಿ ಸರ್.
ಧರ್ಮದ ಜೊತೆಗೆ ಭಕ್ತಿಯು ಬೆರೆತರೆ ದೇವನಂತವ ಭಾವನಾಗಬಹುದು. ಧರ್ಮದ ಜೊತೆಗೆ ಭಕ್ತಿಯು ಬೆರೆತರೆ ದೇವನಂತವ ಭಾವನಾಗಬಹುದು. ದುಷ್ಟತನದ ಜೊತೆ ಕಪಟವು ದೊರೆತರೆ ಶಕುನಿಯಂತವ ಮಾವನಾಗಬಹುದು. ಅಂದರೆ ಶ್ರೀಕೃಷ್ಣ ಮತ್ತು ಶಕುನಿಗೆ ಅದು ಸಮೀಕರಿಸಿ ಬರೆದಿದ್ದ. ಇನ್ನೊಂದು ಕುಂದಾಪುರ ಕನ್ನಡದಲ್ಲಿ ಬರೆದಿದ್ದ.
ಹಾಂ, ಇನ್ನೊಂದು ಹೇಳಿ ಸರ್.
ಹೊಂದಾಣಿಕೆ ಇಲ್ಲದ ಬಾಳಿಗೂ ಹೊಯ್ದು ಬಾಗಿದ ಕೂಳಿಗೂ ಅಂತಹ ವ್ಯತ್ಯಾಸ ಏನೂ ಇರುವುದಿಲ್ಲ.
ಹ್ಮ್ ಹಾಂ
ಹೊಂದಾಣಿಕೆ ಇಲ್ಲದ ಬಾಳಿಗೂ ಹೊಯ್ದು ಬಾಗಿದ ಕೂಳಿಗೂ ಅಂತಹ ವ್ಯತ್ಯಾಸವೇನೂ ಇರುವುದಿಲ್ಲ.
ಹ್ಮ್
ಮೊದಲನೆಯದರಲ್ಲಿ ತತ್ವ ಇರುವುದಿಲ್ಲ, ಎರಡನೆಯದರಲ್ಲಿ ಸತ್ವ ಇರುವುದಿಲ್ಲ.
ಹ್ಮ್
ಇನ್ನೊಂದು ಬಾಳ ದಾರಿ. ಜೀವನದಲ್ಲಿ ಪ್ರತಿಯೊಂದು ಸಂಬಂಧ ಇರಲಿ, ಅದರಲ್ಲಿ ಹೊಂದಾಣಿಕೆ ಇರಬೇಕು. ಅಲ್ಲ, ಮಾಮೂಲಿ ಹೊಂದಾಣಿಕೆ ಇರಬೇಕು. ಆ ಹೊಂದಾಣಿಕೆ ಇಲ್ದಿದ್ದ ಬಾಳು ಮತ್ತು ಹೊಯ್ದು ಬಾಗಿದ ಕೂಳು ಅಂದರೆ ಊರ ಮನೆ ನಂಬದಿಗೆಲ್ಲ ಗೊತ್ತಿತ್ತಲ್ಲ, ರಾತ್ರಿ ತಂಗಳನ್ನು ಕೊಚ್ಚಕ್ಕೆ ಉಳಿದ್ರೆ ಅದನ್ನು ಬೆಳಿಗ್ಗೆ ಹೊಯ್ದು ಬಾಗದ ಬಿಸಿ ಮಾಡಿ ಹಾಕ್ತಾರಲ್ಲ.
ಹ್ಮ್ ಹಾಂ ಹ್ಮ್
ಅಂದರೆ ಹೊಂದಾಣಿಕೆ ಇಲ್ದದ ಬಾಳ ಅದ್ರ ತತ್ವ ಇರುವುದಿಲ್ಲ ಜೀವನಕ್ಕೆ.
ಹಾಂ
ಮತ್ತೊಬ್ಬರಿಗೆ ಒಂದು ತತ್ವ ಉಪದೇಶ ಅದರಲ್ಲಿ ಇರುವುದಿಲ್ಲ. ಹೊಂದಾಣಿಕೆ ಅಂದರೆ ಅವ್ರು ಒಟ್ಟು ಕಾಟ ಪೋಟಾಯಿ ಬದುಕ್ತಾ ಇದ್ರು, ಒಟ್ಟು ಅರ್ಥ ಇಲ್ಲ ಅದಕ್ಕೆ.
ಹ್ಮ್
ಅದರಲ್ಲಿ ಒಂದು ಅವ್ರ ಜೀವನ ಒಂದು ತತ್ವ ಐತಕ್ಕಂಬಕಾತಿಲ್ಲ. ಈಗ ಎರಡನೇದರಲ್ಲಿ ಅದರಲ್ಲಿ ಹೊಯ್ದು ಬಾಗಿದ ಕೂಳು ಅಂದರೆ ಅದರಲ್ಲಿ ಸತ್ವ ಇರುವುದಿಲ್ಲ.
ಹ್ಮ್ ಹ್ಮ್ ಹಾಂ
ಅಂದರೆ ಅದರ ಸತ್ವ ಅಂಶ ಎಲ್ಲ ಹೋಗಿರುತ್ತೆ. ಎಷ್ಟಾದರೂ ಅದು ತಂಗಳನ್ನಲ್ಲ ಬಿಸಿ ಮಾಡೋದಲ್ಲ, ಅದಕ್ಕೆ ಅದರಲ್ಲಿ ಸತ್ವ ಇರುವುದಿಲ್ಲ ಅಂಥೇಳಿ ಆ ಲೆಕ್ಕದಲ್ಲಿ ಆ ನಿಟ್ಟಿನಲ್ಲಿ ಹೇಳಿದ್ದೆ.
ಹ್ಮ್ ಹ್ಮ್ ಸರ್, ಖುಷಿ ಆಯ್ತು ಮಾತ್ರ ನಿಮ್ಮ ಕವನಗಳನ್ನು ಕೇಂಡು. ನೀವು ನೆಕ್ಸ್ಟ್ ಒಂದು ಕವನಗಳ ಬಗ್ಗೆ ಒಂದು ಪುಸ್ತಕ ನೀವು ಮಾಡ್ಕೊಂಡು ಹೇಳಿ ನಮ್ದೊಂದು ಆಸೆ ಸರ್ ಕುಂದಾಪುರದರದ್ದು. ನೆಕ್ಸ್ಟ್ ಒಂದು ಪುಸ್ತಕ ಮಾಡ್ತೀರಾ ಹೆಂಗೀಗ?
ಇಲ್ಲ, ಪುಸ್ತಕ ಮಾಡಬೇಕು. ಅದೇ ನೀವಂತೂ ನೀವು ಈಗ ಹೇಳಿದ್ರಲ್ಲ, ಪ್ರೋತ್ಸಾಹ ಕೊಟ್ಟರೆ ಅಲ್ಲ, ಅವಕಾಶ ಕೂಡ ಒಂದು ಧನ್ಯವಾದಗಳು.
ಹಾಂ. ನಮ್ಮ ಗುರುರಾಜ್ ಸರ್ ಇಷ್ಟೊತ್ತು ನಮ್ಮೊಟ್ಟಿಗಿದ್ದೀರ, thank you sir. ಇಷ್ಟೊತ್ತು ನಮ್ಮೊಟ್ಟಿಗೆ ನಿಮ್ಮ ಸಮಯ ಕೊಟ್ಟು ಮಾತಾಡೋದಕ್ಕೆ. ನಿಮ್ಮ ಕವನಗಳನ್ನಂತೂ ಕೇಳಿ ಭಾರಿ ಖುಷಿ ಆಯ್ತು ನನಗೆ. ಮತ್ತೆ ಮುಂದಿನ ಕುಂದಸಿರಿ ಕಾರ್ಯಕ್ರಮದಲ್ಲಿ ಇನ್ನೊಬ್ಬ ಅತಿಥಿಯೊಟ್ಟಿಗೆ ಮುಂದಿನ ಕಾರ್ಯಕ್ರಮದಲ್ಲಿ ಸಿಗ್ತೆ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮನ ಇಲ್ಲೇ ಮುಗಿಸ್ತಾ ಇದ್ದೆ. ಬತ್ತೆ ಅಕ್ಕ.